ಬೆಂಗಳೂರು ಹೊರವಲಯದಲ್ಲಿ ಜಮೀನಿನ ಬೆಲೆ ಗಗನಕ್ಕೇರಿದೆ. ಹೀಗಾಗಿ ಬಡವರ ಜಮೀನಿನ ಮೇಲೆ ಭೂಗಳ್ಳರ ಕಣ್ಣು ಬಿದ್ದಿದೆ. ರೈತರ ಮೇಲೆ ದಬ್ಬಾಳಿಕೆ ಮಾಡಿ ಜಮೀನು ಕಬಳಿಸೋಕೆ ಯತ್ನ ಪಡ್ತಿದ್ದಾರೆ.
ಜಾಗ ಒಡೆಯೋಕ್ಕೆ ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಕೋಟ್ಯಾಂತರ ರೂಪಾಯಿ ಜಾಗ.
ಹ್ಮ್ ಹೆಣ್ಮಕ್ಳು ಇರೋದು. ಹಾ, ಏನಾದ್ರೆ ಹೆಚ್ಚು ಕಡಿಮೆ ಆದ್ರೆ ಯಾರು ಇರ್ತಾರೆ?
ಇಲ್ಲಿ ವಾಸ ಹೆಣ್ಮಕ್ಳು ನಾವೆಲ್ಲ ಇರೋದು.
ರೌಡಿಗಳಂತೆ ದಬಾಯಿಸ್ತಿದ್ದಾರೆ. ಮರಗಳ ಮಾರಣ ಹೋಮವನ್ನೇ ಮಾಡಿದ್ದಾರೆ. ಕೇಳೋಕೆ ಹೋದವರ ಮೇಲೆ ಪೊಗರು ತೋರಿಸ್ತಿದ್ದಾರೆ. ದೇವನಹಳ್ಳಿಯಲ್ಲಿ ರಿಯಲ್ ಎಸ್ಟೇಟ್ ಮಾಫಿಯಾ ಬಡ ರೈತ ಕುಟುಂಬವನ್ನ ಕಂಗೆಡಿಸಿದೆ. ರೌಡಿಗಳನ್ನ ಕರೆತಂದು ನೀಲಗಿರಿ ಮರಗಳಿಗೆ ಕೊಡಲಿ, ರೈತನ ಜಮೀನು ಕಬಳಿಸಲು ಹುನ್ನಾರ, ಪ್ರಶ್ನಿಸಿದ್ದಕ್ಕೆ ಧಮಕಿ. ರೌಡಿಗಳ ದೌರ್ಜನ್ಯಕ್ಕೆ ಬೆಚ್ಚಿ ಬಿದ್ದಿರುವ ಇವರು ಬೆಂಗಳೂರು ಉತ್ತರ ತಾಲೂಕಿನ ಹೊಸಹಳ್ಳಿ ನಿವಾಸಿಗಳು. ಇಲ್ಲಿನ ರಜಾಕ್ ಪಾಳ್ಯದ ಸೈಯದ್ ಮೊದೀನ್ ಕುಟುಂಬ ನಲವತ್ತು ವರ್ಷಗಳಿಂದ ಹೊಸಹಳ್ಳಿಯ ಸರ್ವೆ ನಂಬರ್ ಇಪ್ಪತ್ತೊಂದು ಬಾರ್ ಐದರಲ್ಲಿರುವ ನಾಲ್ಕು ಎಕರೆ ಜಮೀನಿನಲ್ಲಿ ಉಳುಮೆ ಮಾಡ್ತಿದೆ. ಇವರದ್ದು ದೊಡ್ಡ ಕುಟುಂಬವಾಗಿದ್ದು ಆಸ್ತಿ ಹಂಚಿಕೊಂಡಿಲ್ಲ. ಈ ವಿಷಯ ಗೊತ್ತಾಗಿ ಗೋಪಿ, ಆನಂದ್, ಕೃಷ್ಣ ಅನ್ನೋರು ಇವರ ಜಮೀನು ಕಬಳಿಸೋಕೆ ಯತ್ನಿಸಿದ್ದಾರೆ. ಎರಡು ಎಕರೆ ನೀಲಗಿರಿ ತೋಪು ಕಡಿದು ಹಾಕಿದ್ದಾರೆಂಬ ಆರೋಪ ಕೇಳಿಬಂದಿದೆ. ಮರ ಕಡಿತಿರೋ ಸೌಂಡ್ ಕೇಳಿಕೊಂಡು ಓಡೋಡಿ ಬಂದ ಸೈಯದ್, ಇದು ನಮ್ ಜಮೀನು, ಯಾಕೆ ಮರ ಕಡಿತಿದ್ದೀರಾ ಅಂತ ಪ್ರಶ್ನಿಸಿದ್ದಕ್ಕೆ ಹಿಡಿದು ಥಳಿಸಿದ್ದಾರಂತೆ. ಬಡ ರೈತ ಕುಟುಂಬ ದಿಕ್ಕು ತೋಚದೆ ನ್ಯಾಯಕ್ಕಾಗಿ ಕಣ್ಣೀರಿಡ್ತಿದೆ.
ಗೋಮಾಳ ಜಾಗದಲ್ಲಿ ಯಾರು ಕಂಪ್ಯೂಟರ್ ಪಾಣಿ ಇಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಇವರು ಜಾಗ ಒಡೆಯೋಕ್ಕೆ ಅಕ್ರಮ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಇಲ್ಲಿ ಯಾಕಂದ್ರೆ ಕೋಟ್ಯಾಂತರ ರೂಪಾಯಿ ಜಾಗ ಗೋಪಿ ಹೈಕಮಾಂಡು ಆನಂದನು ಸಾತ್ನೂರು ಕೃಷ್ಣ ಅಗ್ರಿಮೆಂಟ್ ಅಂತೇಳಿ ದೌರ್ಜನ್ಯ, ನಿನ್ನ ಹತ್ರ ಏನೈತೆ ಕೊಡು ಅಂತ ನಮ್ಮನ್ನೇ ದೌರ್ಜನ್ಯ ಮಾಡ್ತಾ ಇದ್ದಾರೆ ಬಂದು.
ಹೊಸಹಳ್ಳಿಯಲ್ಲಿ ಇತ್ತೀಚೆಗೆ ರಿಯಲ್ ಎಸ್ಟೇಟ್ ಮಾಫಿಯಾ ಜೋರಾಗಿ ನಡೀತಿದೆ. ಸೈಯದ್ ಬಾಗ್ಲೂರು ಠಾಣೆಯಲ್ಲಿ ದೂರು ನೀಡಿದ್ರು. ಆದರೆ ಪೊಲೀಸರು ಆರೋಪಿಗಳಾದ ಗೋಪಿ, ಆನಂದ್, ಕೃಷ್ಣರ ಬೆನ್ನಿಗೆ ನಿಂತಿದ್ದಾರೆಂದು ಆರೋಪಿಸಿದ್ದಾರೆ. ಇದೀಗ ಇಡೀ ಕುಟುಂಬ ನೀಲಗಿರಿ ತೋಪಿನಲ್ಲೇ ಕಾವಲು ಕಾಯ್ತಿದೆ.
ಇಲ್ಲಿ ಒಂದೇ ಮನೆ ಇರೋದು, ಹಿಂದೆ ಮುಂದೆ ಯಾರು ಇಲ್ಲ. ದೌರ್ಜನ್ಯ ಮಾಡಕ್ ಬರ್ತಾರೆ ಎಲ್ಲ, ಅವ್ರವ್ರ ಊರಾಗ ಅವ್ರ ಇದ್ರಾಗ ಇರ್ತಾರೆ ಅವರು. ನೋಡ್ಕೊಂಡು ದೌರ್ಜನ್ಯ ಮಾಡಕ್ ಬಂದ್ರೆ ಹೆಂಗೆ? ನಮ್ ಜಾಗಕ್ಕೆ ನಮ್ಗೆ ದೌರ್ಜನ್ಯ ಮಾಡಕ್ ಬಂದ್ರೆ ಹೆಂಗೆ? ನಿಮ್ಮ ಅಪ್ಪಂದ ಏನನ್ನ ಇದ್ರೆ ತಗೊಂಡ್ ಬರ್ರಿ ಅಂತ ಹೇಳ್ತಾರೆ. ಸಂಬಂಧ ಇಲ್ದಿದ್ಮೇಲೆ ದೌರ್ಜನ್ಯ ಯಾಕೆ ಮಾಡ್ಬೇಕು?
ಆನ.
ನಮ್ಮ ನಮ್ಮ ಹತ್ರ ಪೇಪರ್ಗಳೆಲ್ಲ ಐತೆ, ನಮ್ಮ ಅಪ್ಪನ ಹೆಸ್ರಾಗೆ ಇರೋದೆಲ್ಲಾನು.
ಜಮೀನು ರಕ್ಷಣೆಗಾಗಿ ಸೈಯದ್ ಕುಟುಂಬ ಹರಸಾಹಸ ಪಡ್ತಿದೆ. ನೊಂದ ಕುಟುಂಬಕ್ಕೆ ಪೊಲೀಸರು ನ್ಯಾಯ ಕೊಡಿಸುವ ಕೆಲಸ ಮಾಡಬೇಕಿದೆ. Naveen, T V nine, Devanahalli.